ಜೊತೆಗೆ ಇದಕ್ಕೆ ಪರಿಹಾರವನ್ನ ಹೆಂಗ್ ಕಂಡಿಟ್ಕೊಳ್ಬೋದು?
ಸೊ ತುಂಬ ಜನ ಹೇಳ್ತಾರೆ, ಡಾಕ್ಟರ್ ನಾವು ಯಾವಾಗ ಡಾಕ್ಟರ್ ಹತ್ರ ನಾವು ನೋಡಬೇಕಾಗುತ್ತೆ, when to see a doctor, ನಾವು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಯಾವಾಗ ನೋಡಬೇಕು? ಸೊ ಆಲ್ರೆಡಿ ಹೇರ್ ಫಾಲ್ ಆಗ್ತಾ ಬರ್ತಿರುತ್ತೆ, ಅಥವಾ ತುಂಬ ಜನ ಹೇಳ್ತಿರ್ತಾರೆ, ಯೂಶಲಿ ನಾವು we call it as a hair type, no male type of baldness ಅಥವಾ ಫೀಮೇಲ್ ಟೈಪ್ ಆಫ್ ಅ ಬಾಲ್ನೆಸ್. ಯಾವಾಗ ಯೂಶಲಿ ಮೇಲ್ ಟೈಪ್ಗೆ ಏನಾಗುತ್ತೆ, ಸೈಡ್ಸಲ್ಲೆಲ್ಲ ಕೂದಲು ಉದುರ್ತಾ ಬರ್ತಾ ಹೋಗ್ತಿರುತ್ತೆ, ಅಥವಾ ಫೀಮೇಲ್ಸ್ಗೆ ಅಂದರೆ ನೆತ್ತಿಯ ಮೇಲೆ ತುಂಬ ತಿನ್ನಾಗ್ತಾ ಬರ್ತಿರುತ್ತೆ, ಅಥವಾ ಹಣೆಯ ಭಾಗದಲ್ಲಿ ಏನಾಗುತ್ತೆ ದೊಡ್ಡದಾಗ್ತಾ ಬರ್ತಾ ಹೋಗ್ತಿರುತ್ತೆ. ಇದ್ರ ಜೊತೆಗೆ ಬೇರೆ ಬೇರೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಂಡಾಗ ಅವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಅಥವಾ ಅಲ್ಲಲ್ಲಿ ಪ್ಯಾಚಸ್ ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ. ಯಾಕೆ ಡಾಕ್ಟ್ರೆ ನನಗೇನೋ ತಲೆ ಬಾಚ್ಕೊಳ್ತಾ ಇದೆ, ಅಥವಾ ಅದಕ್ಕೆ ಅವರಂತೂ ಗೊತ್ತಾಗೋದೇ ಇಲ್ಲ. ಸೊ ಯಾವಾಗ ತಲೆಗಳು ಬಾಚ್ಕೊಳ್ತಾ ಇದ್ದಾಗ ಏನೋ ಒಂಥರ ಅಲ್ಲಿ ಆ ಜಾಗದಲ್ಲಿ ತುಂಬ ಸ್ಮೂತ್ ಅನಿಸ್ತಾ ಬಂತು ಅಂತ ಹೇಳಿದಾಗ ಅವಾಗ ಏನಾಗುತ್ತೆ, so we call it patchy, ಏನೋ ಅಲ್ಲಲ್ಲಿ ಏನಾಗುತ್ತೆ ಪ್ಯಾಚಿ ಥರ ಕಾಣಿಸ್ಕೊಳ್ತಾ ಇತ್ತು ಡಾಕ್ಟರ್. ಅವಾಗ ಡಾಕ್ಟರ್ನ ಅವ್ರು ನೋಡಬೇಕಾಗುತ್ತೆ. ಯೂಶುವಲ್ಕಿನ್ನ ಜಾಸ್ತಿ ಕೂದಲು ಉದುರ್ತಾ ಹೋಗ್ತಿತ್ತು, ಅಥವಾ ಕೂದಲು ಬೆಳೆಯೋದೇ ಇಲ್ಲ ಅಂತ ಅವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ usually we call it as a ring worm infections ಅಂತ ಹೇಳ್ತೀವಿ. ಸೊ ರಿಂಗ್ ವರ್ಮ್ಸ್ ಏನಿದೆ ಯೂಶಲಿ ಏನಾಗುತ್ತೆ, ರೌಂಡ್ ರೌಂಡ್ ಪ್ಯಾಚಸ್ ಇರುತ್ತೆ, ರೆಡ್ನೆಸ್ ಇರುತ್ತೆ, ಏನೋ ತುಂಬ ನೋವು ಬರ್ತಾ ಇರುತ್ತೆ ಆ್ಯಕ್ಚುಲಿ, ಆ್ಯಂಡ್ ಅದರಿಂದ ಸಮ್ಟೈಮ್ಸ್ ಏನಾಗುತ್ತೆ ಊಸಿಂಗ್ ಇರುತ್ತೆ. ಇವೆಲ್ಲವೂ ಸಿಂಪ್ಟಮ್ಸ್ ಇದ್ದಾಗ ಅವಾಗ ಡಾಕ್ಟರ್ನ ಏನಾಗುತ್ತೆ ಕನ್ಸಲ್ಟ್ ಮಾಡಬೇಕಾದ್ರೆ. ಸೊ ನಾವು ಎಷ್ಟು ಬೇಗ ನಾವು ಕನ್ಸಲ್ಟ್ ಮಾಡ್ತಾ ಹೋಗ್ತಿರ್ತೀವೋ, ತುಂಬ ಜನ ಹೇಳ್ತಿರ್ತಾರೆ ಅಪ್ಪ ಕನ್ಸಲ್ಟ್ ಮಾಡಿದಾಗ ಇನ್ನು ಏನೇನೋ ಹೇಳ್ತಾರಪ್ಪ, that is a conception. ತುಂಬ ಜನ ಹೇಳ್ತಾರೆ ಅಪ್ಪ ಡಾಕ್ಟರ್ ಹತ್ರ ಹೋದರೆ ಆ ಟೆಸ್ಟ್ ಮಾಡಿಸು ಈ ಟೆಸ್ಟ್ ಮಾಡಿಸು ಅಂತ ಎಲ್ಲ ಹೇಳ್ತಾರೆ. ಅಟ್ಲೀಸ್ಟ್ ನಮಗೆ ಗೊತ್ತಾಗುತ್ತೆ what must be the cause. ಪ್ರತಿಯೊಂದಕ್ಕೂ ಒಂದೊಂದು ಕಾಸ್ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಸೊ ಅಟ್ಲೀಸ್ಟ್ ಕಾಸ್ ಗೊತ್ತಾಗುತ್ತೆ ಏನಿರ್ಬೋದು. If you are anaemic ಇದೆಯಾ, ಅಥವಾ ನಿಮ್ಮ ಹೇರ್ ಫಾಲಿಕಲ್ಸ್ ಸರಿಯಾದ ನ್ಯೂಟ್ರಿಷನ್ ಸಿಗ್ತಾ ಇಲ್ವಾ, ಅಥವಾ ತುಂಬ ನಿಮ್ಮಲ್ಲಿ ಏನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ, ಅಥವಾ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗ್ತಿದೆಯಾ, ಅದು ಮೇ ಬಿ ಅನ್ ಹೆರಿಡಿಟರಿ ಅಂತಲ್ಲ, ಆ ಹೆರಿಡಿಟರಿಯಿಂದಲೂ ನಿಮ್ಗೆ ಏನಾದರೂ ಜಾಸ್ತಿ ಆಗ್ತಿದೆಯಾ. ಸೊ ಅರ್ಲಿಯಾಗಿ ನಾವು ಬರ್ತಾ ಹೋಗ್ತಿದ್ರೆ ಸೊ ಅಟ್ಲೀಸ್ಟ್ ನಮಗೆ ಬೇಗನೆ ನಮಗೆ ಟ್ರೀಟ್ಮೆಂಟ್ ಆಗಿರ್ಬೋದು, ಅಥವಾ ಬೇಗನೆ ಗುಣ ಆಗೋಕ್ಕೂ ಚಾನ್ಸಸ್ ಇರುತ್ತೆ. ಸೊ ಯಾವಾಗ ನಾವು ನಿಧಾನವಾಗಿ ಬರ್ತಾ ಹೋಗ್ತಿದ್ರೆ ಅವಾಗ ಏನಾಗುತ್ತೆ, ಸೊ ಟ್ರೀಟ್ಮೆಂಟು ನಿಧಾನ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ಹೇರ್ ಫಾಲಿಕಲ್ ಅಥವಾ ಹೇರ್ ಗ್ರೋತ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅವೆಲ್ಲವೂ ಸಹ ನಿಧಾನ ಆಗ್ತಾ ಬರ್ತಾ ಇರುತ್ತೆ ಮೇಡಮ್.
ಜೊತೆಗೆ ನೀವು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ನೋಡಿರ್ತೀರಿ ಯಾವ ರೀತಿಯಾದಂತಹ ಕೇಸಸ್ಗಳು ಜಾಸ್ತಿ ಬರ್ತಾ ಇರುವಂಥದ್ದು.
ಹೌದಾ?
ಕೆಲವರು ಹೇಳ್ತಾರೆ ಗ್ಯಾಸ್ ಗೀಸರ್ ಯೂಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ, ಅಥವಾ ಡ್ಯಾಂಡ್ರಫಿನಿಂದ, ಈ ರೀತಿಯಾಗಿ ಸಾಕಷ್ಟು ಇರ್ಬೋದು.
ಹೌದು,
ಜಾಸ್ತಿಯಾಗಿ ಬರ್ತಾ ಇರುವಂಥದ್ದು ಯಾವ ರೀತಿಯಾಗಿ ಹೇಳ್ಬೋದು?
ಖಂಡಿತ ಮೇಡಮ್. ಸೊ ತುಂಬ ಜಾಸ್ತಿ ನಾವು ಇತ್ತೀಚೆಗೆ ನಾವು ಜಾಸ್ತಿ ನೋಡ್ತಾ ಇರೋದು ಹಾರ್ಮೋನಲ್ ಇಂಬ್ಯಾಲೆನ್ಸ್, ಎಸ್ಪೆಷಲಿ ಈ ಹುಡುಗಿಯರಲ್ಲಿ ಜಾಸ್ತಿ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಸು ಜಾಸ್ತಿ ಇರೋ ಕಂಪ್ಲೇಂಟ್ಸ್ಗಳಿರೋಲ್ಲೇ. ಫಸ್ಟ್ ಅವ್ರಿಗೆ ಗೊತ್ತೇ ಇರಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತಲೇ ಗೊತ್ತಿರಲ್ಲ. ಡಾಕ್ಟರ್ ಯಾಕೋ ಕೂದಲು ಉದುರ್ತಾ ಇದೆ ನನಗೆ, ತುಂಬಾ ಉದುರ್ತಾ ಇದೆ. ಅದ್ರ ಜೊತೆಗೆ ಏನಾಗ್ತಿರುತ್ತೆ, ಒಬ್ಬೊಬ್ರು ಹೇಳ್ತಾರೆ ತುಂಬ ದಪ್ಪ ಆಗ್ತಾ ಹೋಗ್ತಿದ್ದೀನಿ ಅಂತ, ಇರೆಗ್ಯುಲರ್ ಪೀರಿಯಡ್ಸ್ ಜಾಸ್ತಿ ಆಗ್ತಾ ಹೋಗ್ತಿದೆ, ಪಿಂಪಲ್ಸ್ ಜಾಸ್ತಿ ಆಗ್ತಾ ಹೋಗ್ತಿದೆ ಅಂತ ಬರ್ತಾ ಹೋಗ್ತಿರ್ತಾರೆ. ಇದು ನಾವು ಹೆಣ್ಮಕ್ಳಿಗೆ ನಾವು ಜಾಸ್ತಿ ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರೋರು ನಾವು ಜಾಸ್ತಿ ಬರ್ತಾ ಹೋಗ್ತಿದ್ವಿ. ಅದ್ರ ಜೊತೆಗೆ ಗಂಡು ಮಕ್ಳು ಏನಾಗ್ತದೆ, ಲಾಟ್ ಆಫ್ ಸ್ಟ್ರೆಸ್ ಲೆವೆಲ್ಸು ಜಾಸ್ತಿ ಆಗ್ತಾ ಬರ್ತಿರುತ್ತೆ, ಅಥವಾ ಅವ್ರ ಲೈಫ್ ಸ್ಟೈಲೇ ತುಂಬಾ ಚೇಂಜ್ ಆಗಿಬಿಟ್ಟಿರುತ್ತೆ, ಅಥವಾ ಊಟದ ಸಮಸ್ಯೆ ಆಗಿರ್ಬೋದು, ಅಥವಾ ಸರಿಯಾಗಿ ನ್ಯೂಟ್ರಿಷನ್ಸು ಸರಿಯಾಗಿ ಸಿಗದೆ ಇರ್ಬೋದು, ಅಥವಾ ಲ್ಯಾಕ್ ಆಫ್ ಏನಾಗ್ತದೆ, ತುಂಬಾ ಅನಿಮಿಕ್, ತುಂಬ ಯಾಕೋ ತೂಕದಲ್ಲಿ ತುಂಬ ಜಾಸ್ತಿ. ಬಟ್ ಇತ್ತೀಚೆಗೆ ಕಂಪೇರ್ ಟು the ಹೆಣ್ಮಕ್ಳಿಗಿನ್ನ ಈ ಗಂಡು ಮಕ್ಕಳಲ್ಲಿ ಡಯಾಬಿಟೀಸ್ ಅಂತ ಸಕ್ಕರೆ ಕಾಯಿಲೆ ಜಾಸ್ತಿಯಾಗಿ ನಾವು ನೋಡ್ತಾ ಬರ್ತಾ ಇದ್ವಿ. ಸೊ ಅವಾಗೇನಂದ್ರೆ that is called as a hormonal imbalance disease ಅಂತ ಹೇಳ್ತೀವಿ. ಸೊ ಅದರಿಂದನೂ ಏನಾಗ್ತಾ ಬರುತ್ತೆ, ತುಂಬ ಜನಕ್ಕೆ ಗೊತ್ತೇ ಇರಲ್ಲ, ಡಾಕ್ಟರ್ ಯಾಕೋ ಕೂದಲು ತುಂಬ ಕೂದಲು ಉದುರ್ತಾ ಇದೆ, ಅದು ಬಿಟ್ಟರೆ ನನಗೆ ಇನ್ನೇನು ಸಮಸ್ಯೆ ಇಲ್ಲ ಅಂತ ಬರ್ತಾರೆ. ಅವಾಗ ನಾವು ಟೆಸ್ಟ್ ಮಾಡಿಸಾಗ ಗೊತ್ತಾಗುತ್ತೆ whether they are suffering with diabetes ಇದೆಯೋ ಅಥವಾ ಅನಿಮಿಕ್ ಇದೆಯೋ ಅಥವಾ ನಮ್ಮ ದೇಹದಲ್ಲಿ ಯಾವುದಾದ್ರೂ ಕೊರತೆ ಇದೆಯೋ ಅಂತೆಲ್ಲ ಗೊತ್ತಾಗ್ತಾ ಬರ್ತಿರುತ್ತೆ. ಸೊ ಇತ್ತೀಚೆಗೆ ಎಸ್ಪೆಷಲಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಏಜ್ ಆದಮೇಲೆ that's a commonest complaints ಅಂತ ಹೇಳ್ತೀವಿ.
ಎಸ್.
ಬಟ್ ಇತ್ತೀಚೆಗೆ ಅರ್ಲಿಯಾಗಿ ಇನ್ನೇನು ಅಡಲ್ಟರಿ ಸ್ಟೇಜ್ಗೆ ಹೋಗ್ತಾ ಇದ್ದಾರೆ, ಅಥವಾ 14-15 ಇಯರ್ಸ್ ಇರ್ಬೋದು, ಅಥವಾ ಇನ್ನೂ ಬೇಗನೆ, ಅಥವಾ ವಿತಿನ್ 20 ಇಯರ್ಸ್ ಮಕ್ಕಳಲ್ಲಿ ನಾವು ಜಾಸ್ತಿ ಏನಾಗುತ್ತೆ ಈ ಹೇರ್ ಫಾಲ್ನ ನಾವು ನೋಡ್ತಾ ಬರ್ತೀವಿ. ಅಂಥ ಮಕ್ಕಳಲ್ಲಿ ಏನಾಗ್ತಿದೆ, ಲಾಟ್ ಆಫ್ ಸ್ಟ್ರೆಸ್ ಲೆವೆಲ್ಸ್ ಇರ್ಬೋದು. ಆ್ಯಂಡ್ ಇವತ್ತು ಇತ್ತೀಚಿನ ಮಕ್ಕಳು ಏನಾಗ್ತದೆ, ಲಾಟ್ ಆಫ್ ಜಂಕ್ ಫುಡ್ಸ್ನ ತುಂಬ ತಗೊಳ್ತಾ ಇರ್ತಾರೆ. ಸೊ ನಮ್ಗೆ ಯಾವುದೇ ಒಂದು ಹೇರ್ ಫಾಲಿಕಲ್ಸು ಸ್ಟ್ರಾಂಗ್ ಆಗಿರಬೇಕು ಅಂದರೆ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಬೇಕಾಗುತ್ತೆ. ವಿಟಮಿನ್ಸೇ ಇರ್ಬೋದು ಅಥವಾ ಮಿನರಲ್ಸೇ ಇರ್ಬೋದು, ಪ್ರೋಟೀನ್ಸೇ ಇರ್ಬೋದು. ಅವೆಲ್ಲ ಕೊರತೆಗಳಿಂದ ಏನಾಗುತ್ತೆ, ಸೊ ಬರ್ತಾ ಬರ್ತಾ ಏನಾಗ್ತಾ ಬರ್ತಿರುತ್ತೆ, ಆ ಹೇರ್ ಫಾಲಿಕಲ್ಸ್ ಏನಾಗುತ್ತೆ ವೀಕ್ ಆಗ್ತಾ ಬರ್ತಾ ಹೋಗ್ತಿದೆ. ಅದನ್ನ ಮತ್ತೆ ಸ್ಟ್ರೆಂಥನ್ ಮಾಡಬೇಕಾದ್ರೆ ಅದಕ್ಕೆ ಸಪ್ಲಿಮೆಂಟ್ಸ್ ಅಂತೂ ಕೊಡಲೇಬೇಕಾಗುತ್ತೆ. ಆ ಸಪ್ಲಿಮೆಂಟ್ಸ್ ಇಲ್ಲದೆ ಇದ್ದಾಗ, ಆಮೇಲೆ ನೀವು ಇತ್ತೀಚೆಗೆ ಆಮೇಲೆ ನೀವು ಯಾವಾಗ ಹೇಳ್ತಾ ಇದ್ರಿ, ಹಳೆ ಕಾಲದಲ್ಲಿ ಏನಾಗ್ತಿದೋ ಬರೀ ಹಂಡೆ ಒಲೆನೇ ಸೌದೆ ಒಲೆಯಿಂದನೇ ಯೂಸ್.
ಹಾಂ, ಕೆಲಸ. ಹಾಂ,
ಆಮೇಲೆ ತುಂಬ ಶ್ಯಾಂಪೂಸ್ ಅಂತೂ ಖಂಡಿತ ಯೂಸ್ ಮಾಡ್ತಾ ಇರಲ್ಲ ಆ್ಯಕ್ಚುಲಿ.
ಇರಲಿ, ಶಿಗ್ಗೆಕಾಯಿ ಹಾಕ್ತಾರೆ.
ಅಟ್ಲೀಸ್ಟ್ ಚೆನ್ನಾಗಿ ಶೀಕೆಕಾಯಿ ಹಾಕ್ತಿದ್ರು, ಎಣ್ಣೆ ಹಚ್ಕೋತಾ ಇದ್ರು, ಆ್ಯಂಡ್ ಲಾಟ್ ಆಫ್ ಮಸಾಜಿಂಗ್ ಆಗಿ ಎಲ್ಲ ಮಾಡ್ತಾಯಿದ್ರು. ಬಟ್ ಇತ್ತೀಚೆಗೆ ಏನಾಗ್ತಿದೆ, ಅವೆಲ್ಲವೂ ಅವಾಯ್ಡ್ ಮಾಡಿದ್ದಾರೆ. ಎಣ್ಣೆ ಎಲ್ಲ ಹಚ್ಕೊಂಡ್ರೆ ತುಂಬ ಹೊತ್ತು ಕಾಯಬೇಕಾಗುತ್ತೆ, ಆಮೇಲೆ ಸ್ನಾನ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ. ಸೊ ಅವಾಗೇನಾಗುತ್ತೆ, ಡ್ರೈನೆಸ್ ಆಫ್ the scalp ತುಂಬ ಈ ಕೆಮಿಕಲೈಸ್ಡ್ ಶ್ಯಾಂಪೂಸ್ ತುಂಬ ಯೂಸ್ ಮಾಡಿದಾಗ ಏನಾಗುತ್ತೆ, ಸ್ಕ್ಯಾಲ್ಪ್ ಬಿಕಮ್ಸ್ ತುಂಬ ಡ್ರೈ ಆಗ್ತಾ ಬರ್ತಾ ಹೋಗ್ತಿರುತ್ತೆ. ಸೊ ಅವಾಗಲೂ ಸಹ ಏನಾಗುತ್ತೆ, ಸೊ ಹೇರ್ ಫಾಲಿಕಲ್ಸು ಅಥವಾ ಹೇರ್ ರೂಟ್ಸ್ ಅಂತ ಏನು ಹೇಳ್ತಾ ಅದು ವೀಕ್ ಆಗ್ತಾ ಬರ್ತಾ ಹೋಗ್ತಿದೆ. ಆ್ಯಂಡ್ ತುಂಬ ಇವಾಗ ಏನಾಗ್ತಿದೆ, ಬಿಕಮ್ ಎ ಫ್ಯಾಷನ್ ಅನ್ಸಿದೆ, ತುಂಬ ಈ ಹೇರ್ ಟ್ರೀಟ್ಮೆಂಟ್ ತುಂಬ ತಗೊಳ್ತಾ ಹೋಗ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ, ಸ್ಟ್ರೈಟ್ನಿಂಗೇ ಆಗಿರ್ಬೋದು, ಕರ್ಲ್ಸ್ ಆಗಿರ್ಬೋದು, ಲಾಟ್ ಆಫ್ ಅದಕ್ಕೆ ಕೆಮಿಕಲ್ ಇರೋ ಸಬ್ಜೆಕ್ಟ್ಸ್ ತುಂಬ ಯೂಸ್ ಮಾಡ್ತಾ ಹೋಗ್ತಿರ್ತಾರೆ. ಸೊ ಬರ್ತಾ ಬರ್ತಾ ಏನಾಗುತ್ತೆ, ಅದ್ರ ಜೊತೆಗೆ ನಾವೇನಾದರೂ ಅದಕ್ಕೆ ಒಳಗಡೆಯಿಂದ ನಾವೇನಾದರೂ ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟರೆ ಸ್ಟ್ರಾಂಗ್ ಆಗಿರುತ್ತೆ. ಸಪ್ಲಿಮೆಂಟ್ಸೇ ಕೊಡದೇ ಇದ್ದಾಗ ಬರೀ ಈ ಥರದ್ದೆಲ್ಲವೂ ಮಾಡಿಸ್ಕೊಳ್ತಾ ಹೋಗ್ತಿದ್ರೆ, ಸೊ ಬರ್ತಾ ಬರ್ತಾ ಏನಾಗುತ್ತೆ, hair follicles becomes a very weak ಆಗ್ತಾ ಬರುತ್ತೆ. ಸೊ ಅವಾಗಲೂ ಏನಾಗ್ತಿರುತ್ತೆ, ನಮಗೆ ಏನೋ ಕೂದಲು ಉದುರೋದು ಸಮಸ್ಯೆ ನೋಡ್ತಾ ಹೋಗ್ತೀವಿ. ಆ್ಯಂಡ್ ನಾವು ಹೇಳಿದೆ, ಸೊ ಕೆಲವೊಂದು ಡಿಸೀಸಸ್ಸು ತುಂಬ ಬಹಳಷ್ಟು ವರ್ಷಗಳಿಂದ ಸ್ಟಿರಾಯ್ಡ್ಸ್ ತೊಗೊಳ್ತಾ ಇರ್ತಾರೆ, ಅಥವಾ it may be they are suffering with anything cancer, ಅವರಲ್ಲೂ ಸಹ ಏನಾಗ್ತಿರುತ್ತೆ ಈ ಒಂದು ಸಮಸ್ಯೆಗಳು ನಾವು ನೋಡ್ತಾ ಹೋಗ್ತೀವಿ ಮೇಡಮ್.